Hi friends, welcome back to my YouTube channel.
ಅಂದಪ್ಪ ಹಾಂ, ಅದೆಂತ ಬರ್ತದೆ
ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ನನ್ನ ಮಗಳು ಸ್ಕೂಲಿಗೆ ಹೊರಟಿದ್ದಾಳೆ. ಹಾಗೆ ನನ್ನ ಅಮ್ಮ ಕೂಡ ಬಂದಿದ್ದಾರೆ. ಅವರು ಅವರು ಬಿಡಬೇಕಂತ ಇವತ್ತು ಅವಳನ್ನು, ಅದಕ್ಕೆ ಅಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವಳನ್ನು. ನಾನು ಸ್ವಲ್ಪ ಗೇಟ್ವರೆಗೆ ಹೋಗೋಣ, ದನನ ಹೊರಗೆ ಬಿಡಬೇಕಂತ ಹೇಳಿ ನಾನು ಬರ್ತಾ ಇದ್ದೀನಿ ಅವ್ರ ಜೊತೆಗೆ. ಗೇಟ್ವರೆಗೆ ನಾನು ಹೋಗ್ತೀನಿ, ಆಮೇಲೆ ಮುಂದೆ ಅಮ್ಮ ಹೋಗ್ತಾರೆ. ಮಗ ಇನ್ನೂ ಎದ್ದಿಲ್ಲ ಇವತ್ತು, ಮಲಗಿದ್ದಾನೆ ಅವನು. ನೋಡ್ತಾ ಇರ್ಬೋದು ದನ ಇಲ್ಲಿದೆ. ಹೇ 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 ಹ್ಞೂ ಹೋಗು ಹೋಗು. ಅಮ್ಮ ಮನೆಗೆ ಬಂದಿರೋದಕ್ಕೆ ನನ್ನ ಮಗಳಿಗೆ ತುಂಬಾ ಖುಷಿಯಾಗಿದೆ. ಅವಳು ಬಂದ ತಕ್ಷಣ ಅಂತೂ ಅಷ್ಟು ಖುಷಿ, ತುಂಬ ಟೈಮ್ ಆಗಿತ್ತು. ಅದಕ್ಕೆ ಅವಳಿಗೆ ನಮ್ಮ ಅಮ್ಮನ ನೋಡಿ ತುಂಬ ಖುಷಿಯಾಗಿತ್ತು ಮನೆ ಬಂದ ತಕ್ಷಣ. ನನಗೂ ಅಷ್ಟೇ. ನೋಡ್ತಾ ಇರ್ಬೋದು ಅಜ್ಜಿ ಮೊಮ್ಮ ಮೊಮ್ಮಗಳು ಇಬ್ಬರು ಹೋಗ್ತಾ ಇದ್ದಾರೆ. ಗಾಡಿ ಕೂಡ ಹಾರ್ನ್ ಆಯಿತು ಇವತ್ತು. ನಿಧಾನ ಮಾತಾಡ್ತಾ ಹೋಗ್ತಾ ಇದ್ರು, ಗಾಡಿ ಬಂತು. ಇವಾಗ ಅವಳನ್ನಲ್ಲಿ ಕಳಿಸಿ ಬರಬೇಕು. ನೋಡಿ, ನಾನು ಹೋಗಿಲ್ಲ ಅಂದರೆ ನಾಯಿ ಕೂಡ ಹೋಗಲ್ಲ. ಇವಳು ಇವಳಿಲ್ಲೇ ನಿಂತ್ಕೊಂಡಿದ್ದಾಳೆ, ಅವನು ಹೋಗ್ತಾನೆ, ತೊಂದರೆ ಇಲ್ಲ. ಇವಳಿಗೆ ಮಾತ್ರ ನಾನು ಹೋಗಬೇಕು, ನಾನು ಹೋದರೆ ಮಾತ್ರ ಇವಳು ಹೋಗೋದು. ಓಕೆ ಫ್ರೆಂಡ್ಸ್, ದನನ ಇವಾಗ ಗದ್ದೆವರೆಗೆ ಬೆರೆಸಿ ಬರಬೇಕು. ಹೋಗೋಣ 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 ಹೋಗೋಣ. ನೀನು ಹೋಗಲ್ಲ ಅಲ್ಲಿಗೆ? ನೀನೆಲ್ಲಿಗೆ? ನೀನು ನನ್ನ ಜೊತೆ ಬರ್ತೀಯಾ? ಹ್ಞೂ ಹ್ಞೂ ಹೋಗು. ಟಮರಿ ಟಮರಿ ಟಮರಿ. ದನನ ಹೊಡ್ಕೊಂಡು ಕೆಳಗೆ ಬರ್ತಾ ಇದ್ದೀನಿ. ಅವಳು ಹೋಗ್ತಾ ಇಲ್ಲ, ನೋಡ್ತಾ ಇರ್ಬೋದು. ಅವಳು ನಾನು ನಿಂತರೆ ಅವಳು ನಿಲ್ತಾಳೆ. ಅವಳಿಗೆ ಹೋಗಲಿಕ್ಕೆ ಯಾಕೋ ಮನಸ್ಸಿಲ್ಲ ಇವತ್ತು. ಈಗ ಅಲ್ಲಿವರೆಗೆ ಕಳಿಸಿದ್ರೆ ಮಾತ್ರ ಹೋಗೋದಿಲ್ಲ ಅಂದರೆ ಅವಳು ಹೋಗೋದಿಲ್ಲ. ನೋಡೋಣ, ಸ್ವಲ್ಪ ದೂರ ಹೊಡೆದು ಬರೋಣ. ಹೋಗು ಹ್ಞೂ ಹೋಗು ಹೋಗು. ಮಳೆ ಎಲ್ಲ ಬಂದು ರಸ್ತೆ ಎಲ್ಲ ಸರಿ ಇಲ್ಲ ಅಲ್ವಾ, ಅದಕ್ಕೂ ನಡೀಲಿಕ್ಕೆ ಕಷ್ಟ ಆಗತ್ತೆ. ಅದಕ್ಕೆ ಹೋಗೋದು ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಏಯ್ ಹೋಗೆ ಹೋಗೆ, ಹಾಂ ಹೋಗು ಹೋಗು ರಾಧಮ್ಮ. ಅವಳ ಹೆಸರು ರಾಧಾ. ಹ್ಞೂ ಹೋಗೋಣ.
ನಿಧಾನ ಹೆಜ್ಜೆ ಇಡ್ತಾಳೆ. ಹೋಗೆ ಹ್ಞೂ ಹೋಗೋ. ಕೋಲ್ ತೆಗಿಲಿಲ್ಲ ಅಂದರೆ ಹೋಗೋದೇ ಇಲ್ಲ. ಅದು ಹೆದರಿಕೆಗಾದರೂ ಹೋಗುತ್ತೆ, ಕೋಲ್ ತೆಗೆದ್ರೆ ಮಾತ್ರ ಸ್ವಲ್ಪ ಹೆದರಿಕೆ, ಇಲ್ಲ ಅಂದರೆ ಇಲ್ಲ, ಇಲ್ಲೇ ನಿಲ್ತಾಳೆ. ನೋಡ್ತಾ ಇರ್ಬೋದು ರೋಡೆಲ್ಲ ಹೇಗಿದೆ, ನೀರೆಲ್ಲ ಬಂದು ಮಳೆ ಬಂದು ನೀರು ಜಾಸ್ತಿ ಇಲ್ಲೇ ಹೋಗುತ್ತೆ. ಆದ್ದರಿಂದ ಈ ರೋಡೆಲ್ಲ ಈ ರೀತಿ ಹೊಂಡ ಗುಂಡಿ ಆಗಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ. ಓಕೆ ಫ್ರೆಂಡ್ಸ್, ದನನ ಸೇತುವೆವರೆಗೆ ಹೊಡ್ಕೊ ಬಂದಿದ್ದಾಯಿತು. ಇವಾಗ ಇಲ್ಲಿ ನೀರು ಹೋಗ್ತಾ ಇರೋದು ನೋಡ್ತಾ ಇರ್ಬೋದು. ಇಲ್ಲಿವರೆಗೆ ಹೊಡ್ಕೊ ಬಂದಿದ್ದೀನಿ. ಇನ್ನು ಮುಂದೆ ಹೋಗ್ತಾಳೆ ಅವಳು. ಇನ್ನು ಮುಂದೆ ನಾನು ಹೋಗೋದಿಲ್ಲ, ಇಲ್ಲಿ ತುಂಬಾ ಕೆಸರಿದೆ, ಅದಕ್ಕೆ ನಾನು ಹೋಗಲ್ಲ. ನೋಡ್ತಾ ಇರ್ಬೋದು ದನಗಳೆಲ್ಲ ತಿರುಗಿ ತಿರುಗಿ ಹೇಗಾಗಿದೆ ಅಂತ. ಕಾಲು ತೆಗೆದಿಡೋದು ಕಷ್ಟ ಅದಕ್ಕೆ. ಹಾಂ ಹೋಗು. ಹಾಂ, ಇದೊಂದು ಪುಟ್ಟ ಸೇತುವೆ, ಇಲ್ಲಿ ನೀರು ಹೋಗ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಂತ. ಗದ್ದೆ ಕಾಣಿಸ್ತಾ ಇದೆಯಾ ಆ ಕಡೆ? ಸಸಿ ಎಲ್ಲ ಹಾಕಿದ್ದಾರೆ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗೋಣ. ಅಮ್ಮನೂ ಕೂಡ ಮಗಳನ್ನ ವ್ಯಾನಿಗೆ ಬಿಟ್ಟು ಬರ್ತಾ ಇದ್ದಾರೆ. ನಾನು ಈಚೆ ಬಿಟ್ಟು ಬಂದೆ, ಅಮ್ಮ ಆಚೆಯಿಂದ ಬರ್ತಾ ಇದ್ದಾರೆ. ಕಾಣಿಸುತ್ತಾ ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಇನ್ನು ಮನೆಗೆ ಹೋಗೋಣ. ಮನೆಗೆ ಹೋಗಿ ತಿಂಡಿ ತಿನ್ನಬೇಕು. ಇಡ್ಲಿ ಮಾಡಿದ್ದೀನಿ, ಇಡ್ಲಿ ಚಟ್ನಿ ಮಾಡಿದ್ದೀನಿ, ತಿನ್ನಬೇಕು ಇವಾಗ. ಸುಸ್ತಾಯಿತು ಓಡಿ ಬಂದು. ಐಕ್ಲೋಡೆ ಪೋಯ ಇತ್ತಾತ ಪೆತ್ತ ತೀರ್ಥ ಮಟ್ಟ ಬುಡ್ದು ಬತ್ತೆ. ನವಿಲು ಕೂಗ್ತಾ ಇದೆ, ಕೇಳಿಸ್ತಾ ಇದೆಯಾ? ತೋಟದಲ್ಲಿ ಹಕ್ಕಿಗಳ ಕಲರವ. ಬಾರೇ, ಏ ಬಾ ಬಾ. ಎಷ್ಟು ಸೈಲೆಂಟ್ ಆಗಿದೆ ಅಲ್ವಾ ಹಳ್ಳಿ. ನಿಮಗೆ ಯಾರಿಗಾದರೂ ಇಷ್ಟನಾ ಈ ರೀತಿ ವಾತಾವರಣ?
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಗಡಿಬಿಡಿ ಗಡಿಬಿಡಿ ಮಾಡಿಕೊಂಡು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ತೋಟಕ್ಕೆ ಹೊರಟಿದ್ದೀನಿ. ತೋಟದಲ್ಲಿ ಔಷಧಿ ಹೊಡಿಲಿಕ್ಕಿದೆ, ಅದರಿಂದ ಇವತ್ತು ತುಂಬಾ ಬಿಸಿಲಿದೆ. ಇವತ್ತು ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ಬಿಸಿಲಿತ್ತು, ಅದರಿಂದ ಔಷಧಿ ಹೊಡಿಲಿಕ್ಕಂತ ಹೇಳಿ ಹೊರಟಿದ್ದೀನಿ. ನಮ್ಮ ಮನೆಯವರು ಎಲ್ಲ ರೆಡಿ ಮಾಡಿರ್ತೀನಿ ಔಷಧಿ ಎಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಹೊರಟಿದ್ದೀನಿ. ನಮ್ಮಮ್ಮ ಬಂದಿದ್ದಾರೆ, ಅದರಿಂದ ಮಗುನ ಅಮ್ಮನ ಜೊತೆ ಬಿಟ್ಟಿದ್ದೀನಿ. ಮತ್ತು ಹಳೆ ವ್ಲಾಗೆಲ್ಲ ನೋಡಿದರೆ ಗೊತ್ತಾಗುತ್ತೆ, ನಾನು ಮಗುನೆಲ್ಲ ಕರ್ಕೊಂಡು ಬಂದೆ. ಎಲ್ಲ ತೋಟದೆಲ್ಲ ಔಷಧಿ ಎಲ್ಲ ಹೊಡೆಯುವಾಗ ಎಲ್ಲ ಮಗುನ ಬಿಟ್ಕೊಂಡೇ ಇದ್ದೆ. ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಓಕೆ ಫ್ರೆಂಡ್ಸ್, ಇವಾಗ ಅಲ್ಲಿಗೆ ಹೋಗಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲೊಂದು ಸೇತುವೆ ಇದೆ ಅಂತ ಅವತ್ತು ನಿನ್ನೆ ತೋರಿಸಿದ್ದೆ. ವಿಡಿಯೋ ಎಲ್ಲ ನೋಡೋರಿಗಾದರೆ ಗೊತ್ತಾಗುತ್ತೆ. ಇಲ್ಲಿ ಗಣಪತಿ ಬಿಡೋ ಜಾಗ ಇದು ನಮ್ಮೂರಿಂದ. ನೀರು ನೋಡಿ ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ ಅಂದ್ಬಿಟ್ಟು ಇಲ್ಲಿದು ಪುಟ್ಟ ಸೇತುವೆ ಇದೆ ನೋಡಿ. ಇಲ್ಲಿ ಈ ಕಡೆ ಎಲ್ಲ ನೀರು ಹರಿದು ಹೋಗುತ್ತೆ. ನಮ್ಮ ತೋಟದ ಸೈಡೆಲ್ಲ ಇದು ನೀರೆಲ್ಲ ಹರಿಯೋದು ನೋಡ್ತಾ ಇರ್ಬೋದು. ಇಲ್ಲೊಂದು ಹುಳ, ಹೆಸರೇನೆಲ್ಲ ಗೊತ್ತಿಲ್ಲ ನನಗೂ ಕೂಡ. ಹೋಗೋಣ ಇವಾಗ ತೋಟಕ್ಕೆ. ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲ ಕೊಳೆ ಬಂದಿದೆ, ಹಾಗಾಗಿ ಔಷಧಿ ಹೊಡಿಲೇಬೇಕಾಗುತ್ತೆ. ಇಲ್ಲಿ ದಾಟ್ಕೊಂಡು ಆಚೆ ಹೋಗ್ಬೇಕು ಇವಾಗ. ಮುಳ್ಳಿನ ಬೇಲಿ. ನೋಡ್ತಾ ಇರ್ಬೋದು, ಇಲ್ಲಿ ಹುಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಇದು ಗದ್ದೆ. ಗದ್ದೆನಲ್ಲಿ ನೀರು ಕಟ್ಟಿದ್ದಾರೆ. ಈಗ ಸದ್ಯದಲ್ಲೇ ನಟ್ಟಿ ಎಲ್ಲ ಆಗಲಿಕ್ಕಿದೆ. ಹಾಗೆ ದೂರದಲ್ಲಿ ಕಾಣಿಸ್ತಾ ಇದೆಯಾ ಇಲ್ವಾ ಗೊತ್ತಾಗ್ತಿಲ್ಲ ನನಗೂ ಕೂಡ, ಇಲ್ಲಿ ಬಿಸಿಲಿರೋದ್ರಿಂದ. ನೆಟ್ಟಿ ಮಾಡ್ತಾ ಇದ್ದಾರೆ ಆಚೆ ಕಡೆಯಲ್ಲಿ. ನಮ್ಮದು ಈಗ ಒಂದೆರಡು ದಿನ ಬಿಟ್ಟು ನಮ್ಮದು ಕೂಡ ನೆಟ್ಟಿ ಇದೆ. ಆದರೆ ವಿಡಿಯೋ ಮಾಡ್ತೀನಿ, ಟೈಮ್ ಸಿಗಲ್ಲ ಫ್ರೆಂಡ್ಸ್. ಮನೆಯಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು, ಅವರಿಗೆಲ್ಲ ಮಧ್ಯಾಹ್ನಕ್ಕೆ ತಿಂಡಿಗೆ ಆಗಬೇಕು. ಹದಿನೈದು ಇಪ್ಪತ್ತು ಜನ ಇರ್ತಾರೆ, ಅವರಿಗೆಲ್ಲ ತಿಂಡಿಗೆಲ್ಲ ರೆಡಿ ಮಾಡ್ಕೋಬೇಕು. ಆದ್ದರಿಂದ ವಿಡಿಯೋ ಮಾಡ್ಕೊಳ್ಳೋದು ಕಷ್ಟ ಅಂತ ಅನಿಸುತ್ತೆ. ನೋಡೋಣ, ಆದರೆ ಟ್ರೈ ಮಾಡ್ತೀನಿ. ನಮ್ಮ ಮನೆಯವರು ಔಷಧಿನ ರೆಡಿ ಮಾಡ್ತಾ ಇದ್ದಾರೆ, ಹೋಗೋಣ ಅಲ್ಲಿಗೆ ಇವಾಗ. ಏನು ಹುಚ್ಚು ಬತ್ಲಕ್ಕ ಬರೋಡತ್ತ? ಹಾಂ, ಹುಚ್ಚು ಬತ್ಲಕ್ಕ ಬರೋಡತ್ತ? ಏರ್ ಏರ್ ನೆಟ್ಟಿ ಏರ್ನ ನೆಟ್ಟಿ ಇವು ಹಾಂ ಹೊಲ್ತಗಲ್ಲ ಹೊಲ್ತಗಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಔಷಧಿನ ಕದರ್ತಾ ಇದ್ದಾರೆ. ಈಗ ಕಾಣಿಸ್ತಾ ಇಲ್ಲ ನನಗೇನು ಕಾಣಲ್ಲ ಇದರಲ್ಲಿ, ನನ್ನ ಮುಖನೇ ನನಗೆ ಕಾಣಿಸುತ್ತೆ. ಬಿಸಿಲಿರೋದ್ರಿಂದ ಏನು ಕಾಣಿಸೋದಿಲ್ಲ. ಔಷಧಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಲೇಟ್ ಆಯಿತು. ಈಗ ಔಷಧಿ ಹೊಡಿಲಿಲ್ಲ ಅಂದರೆ ನೆಟ್ಟಿ ಮುಗಿಯೋ ತನಕ ಮತ್ತೆ ಹೊಡೆಯೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಸೀದಾ ಬಂದು ಇವತ್ತು ಹೊಡೆದೇ ಬಿಡೋಣ ಅಂತ ಹೇಳಿ, ಮಧ್ಯಾಹ್ನ ಆದರೂ ತೊಂದರೆ ಇಲ್ಲ ಅಂತ ಹೇಳಿ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಈ ತೋಟದಲ್ಲಿ ಯಾವ ರೀತಿ ಕೆಸ ಬೆಳೆದಿದೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇಡೀ ತೋಟ ತುಂಬ ಕೆಸನೇ ಇದೆ ಇಲ್ಲಿ. ತೋಟಕ್ಕೆ ಔಷಧಿ ಹೊಡಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ಇದನ್ನ ವಿಡಿಯೋ ಯಾವತ್ತೂ ಮಾಡ್ಕೊಂಡಿರ್ಲಿಲ್ಲ, ಇವತ್ತು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇರ್ಬೋದು ಹೇಗೆ ಔಷಧಿ ಹೊಡೆಯೋದು ಅಂತ ಹೇಳಿ. ಇವಾಗ ಮರ ಎಲ್ಲ ಹತ್ತಿ ಔಷಧಿ ಹೊಡೆಯೋದೆಲ್ಲ ಏನಿಲ್ಲ, ಈ ರೀತಿ ದೋಟಿ ಇರುತ್ತೆ, ಇದರಿಂದ ಹೊಡಿಬೋದು.
ಅವಾಗೆಲ್ಲ ಕೊನೆ ತೆಗಿಯೋರು ಮಾತ್ರ ಔಷಧಿ ಹೊಡಿತಾ ಇದ್ರು, ಈಗ ಹಾಗಲ್ಲ, ಅವ್ರವ್ರ ಮನೇಲಿ ಅವ್ರವರು ಔಷಧಿ ಹೊಡ್ಕೊಳ್ಳೋ ಥರ ಆಗಿದೆ. ನೀವು ಕೂಡ ನೋಡ್ತಾ ಇರ್ಬೋದು ದೋಟಿ ಯಾವ ರೀತಿ ಇದೆ ಅಂತ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ದೊಡ್ಡ ಮರಕ್ಕೆಲ್ಲ ಪೈಪ್ನ ಉದ್ದ ಮಾಡಿಕೊಂಡು ಅದರಲ್ಲಿ ಔಷಧಿ ಹೊಡಿತಾರೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಆ ಬಾಲನೆಲ್ಲ ಎಳ್ದು ಕೊಡ್ಬೇಕಷ್ಟೇ, ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತೇನು ಅಷ್ಟೇನು ತೊಂದರೆ ಆಗೋದಿಲ್ಲ. ನೋಡ್ತಾ ಇರ್ಬೋದು ಅಡಿಕೆ ಮರನೆಲ್ಲ ನೀವು ಕೂಡ. ಹೇಗಿದೆ ತೋಟ. ನಾನು ಬಾಳೆ ತೋಟಕ್ಕೆ ಔಷಧಿ ಹೊಡೆಯೋದನ್ನ ಎಲ್ಲ ತೋರಿಸಿದ್ದೀನಿ. ಹಾಗೆ ಇವತ್ತು ಇಲ್ಲಿ ತೋಟಕ್ಕೆ ಬಂದಿದ್ದೆ ಅಲ್ವಾ, ಅವತ್ತೆಲ್ಲ ಮಳೆ ತುಂಬ ಇತ್ತು, ಮತ್ತೆ ಮಗು ಜೊತೆಗಿರ್ತಾ ಇದ್ದ, ಔಷಧಿ ಹೊಡೆಯೋದು ತೋರ್ಸೋದಕ್ಕೆ ಕಷ್ಟ ಆಗ್ತಿತ್ತು. ಇವಾಗ ನೋಡ್ತಾ ಇರ್ಬೋದು ಮಳೆ ಇಲ್ಲ, ಚೆನ್ನಾಗಿ ಬಿಸಿಲಿದೆ. ಎರಡು ಮೂರು ದಿನದಿಂದ ತುಂಬ ಬಿಸಿಲೇ ಇದೆ ಇವಾಗ. ಇವಾಗೆಲ್ಲ ಒಂದ್ಸಲ ಔಷಧಿ ಹೊಡ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ, ಅಷ್ಟೇನು ಕೊಳೆ ಬರೋದಿಲ್ಲ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್ ಹೇಗೆ ಔಷಧಿ ಹಾರುತ್ತೆ ಅಂತ ಅಂದ್ಬಿಟ್ಟು. ಮಿಷನ್ ಎಲ್ಲ ಸ್ವಲ್ಪ ದೂರ ಆಚೆ ಇದೆ, ದೂರದಲ್ಲಿಟ್ಟಿದೆ. ನೋಡಿ ವೆದರ್ ಹೇಗಿದೆ ಅಂತ ಅಂದ್ಬಿಟ್ಟು. ಮೋಡ ಇಲ್ಲ ಅಷ್ಟೇನು, ಬಿಸಿಲು ಕೂಡ ಇದೆ. ಗದ್ದೆಯಲ್ಲಿ ನೀರು ನೋಡ್ತಾ ಇರ್ಬೋದು. ನೆಟ್ಟಿ ಅವ್ರಿಗೆ ತಿಂಡಿ ತಗೊಂಡು ಹೋಗ್ತಾ ಇದ್ದಾರೆ ಅಲ್ಲಿ. ಮಧ್ಯಾಹ್ನ ಆಗ್ತಾ ಬಂತಲ್ವಾ, ನೆಟ್ಟಿ ಅವ್ರಿಗೆ ತಿಂಡಿ ತಗೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೆಟ್ಟಿ ಮಾಡ್ತಿರೋದೆಲ್ಲ. ನಮ್ಮ ಕಡೆ ಹಳ್ಳಿಲೆಲ್ಲ ಈ ರೀತಿ ಜನ ಎಲ್ಲ ಸೇರಿದಾಗ ನಮಗೂ ಕೂಡ ಖುಷಿ ಆಗುತ್ತೆ. ಕಾಣಿಸ್ತಾ ಇದೆಯಾ ಹೇಗೆ ಔಷಧಿ ಹೊಡಿತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಹಳ್ಳಿ ಜೀವನ ಯಾರ್ಯಾರಿಗೆಲ್ಲ ಇಷ್ಟ ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಮಗೂ ಕೂಡ ವೀಡಿಯೋಸ್ ಮಾಡೋದಕ್ಕೆ ಖುಷಿ ಆಗತ್ತೆ ಆವಾಗ. ತುಂಬ ಮಳೆ ಇದ್ದಿದ್ರಿಂದ ಮಲೆನಾಡು ಕಡೆ ಇವಾಗ ತುಂಬಾ ರೋಗ ಬಂದಿದೆ. ಅದಕ್ಕೆ ಇವಾಗ ಔಷಧಿ ಹೊಡಿಲೇಬೇಕು, ಇಲ್ಲ ಅಂದರೆ ಯಾವ ಕಾಯಿನೂ ಮರದಲ್ಲಿ ಉಳಿಯೋದಿಲ್ಲ, ಎಲ್ಲ ಮರದ ಬುಡಕ್ಕೆ ಬಂದು ಬಿದ್ದಿರುತ್ತೆ. ಒಂದ್ಸಲ ಔಷಧಿ ಹೊಡೆದಾಗಿದೆ, ಇದು ಎರಡನೇ ರೌಂಡ್ ಹೊಡಿತಾ ಇರೋದು. ಫ್ರೆಂಡ್ಸ್, ಹಳ್ಳಿ ಜೀವನ ಒಂಥರ ನೋಡಿದರೆ ಚಂದ, ಇಲ್ಲಿರೋದು ವಾತಾವರಣ ಇಲ್ಲಿ ಇದೆಲ್ಲ ನೋಡಿದರೆ ಚಂದ. ಆದರೆ ಇಲ್ಲಿ ಕೆಲಸ ಮಾಡೋದಿದೆಯಲ್ಲ ಅಷ್ಟೇ ಕಷ್ಟ ಇದೆ.
ನಾನು ಮೊನ್ನೆ ತುಂಬ ಗಾಳಿ ಮಳೆ ಎಲ್ಲ ಬಂದಿತ್ತು ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್, ನಿಮಗೂ ಕೂಡ ಗೊತ್ತಿರ್ಬೋದು. ಇಲ್ಲಿ ಯಾವ ರೀತಿ ಆಗಿದೆ ನೋಡಿ, ತೋಟದಲ್ಲಿ ಎಷ್ಟು ಮರಗಳೆಲ್ಲ ಬಿದ್ದಿದ್ದಾವೆ. ಅಲ್ಲಲ್ಲಲ್ಲಿ ಒಂದೊಂದು ಮರ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಮರ ಬಿದ್ದಿದೆ, ಅಡಿಕೆ ಮರ. ಹಾಗೆ ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲೊಂದು ಮರ ಬಿದ್ದಿದೆ, ಆ ಕಡೆನೂ ತುಂಬ ಮರ ಬಿದ್ದಿದ್ದಾವೆ. ಎಲ್ಲ ಚೆನ್ನಾಗಿ ಕೊನೆ ಬಂದಿರೋ ಮರ ಎಲ್ಲ ಬಿದ್ದಿದ್ದಾವೆ ತೋಟದಲ್ಲಿ. ಅದನ್ನೆಲ್ಲ ನೋಡಿದಾಗ ಹೊಟ್ಟೆ ಎಲ್ಲ ಉರಿಯುತ್ತೆ. ಅದನ್ನು ಬೆಳೆಸೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ನಾವು, ಸಣ್ಣ ಗಿಡದಿಂದ ಎಷ್ಟು ಆರೈಕೆ ಮಾಡಬೇಕು ಅವುಗಳಿಗೆ. ಅವು ದೊಡ್ಡಾಗಿ ಇನ್ನೇನು ಫಲ ಕೊಡುತ್ತೆ ಅನ್ನುವಾಗ ಆ ರೀತಿ ಬಿದ್ದಾಗ ತುಂಬಾನೇ ಬೇಜಾರಾಗುತ್ತೆ. ತುಂಬಾನೇ ಮರ ಬಿದ್ದಿದೆ. ಗಾಳಿ ಅಂದರೆ ಆ ರೀತಿ ಸಿಕ್ಕಾಪಟ್ಟೆ ಗಾಳಿ ಮಳೆ ಇತ್ತು ಈ ಸಲ. ಹಾಗೆ ಆ ಕಡೆ ಒಂದು ಮುಸುಂಬೆ ಹಣ್ಣಿನ ಮರ ಇದೆ, ತೋರಿಸ್ತೀನಿ ನಾನು ಆಮೇಲೆ ಮುಸುಂಬೆಕಾಯಿ ಹೇಗೆ ಬಿಟ್ಟಿದೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಮೋಡ ಆದಂಗೆ ಆಯಿತು. ಮೋಡ ಮಳೆ ಬರೋ ಥರ ಏನಿಲ್ಲ, ಸ್ವಲ್ಪ ನೆರಳು ಬಂತಷ್ಟೇ. ಆದರೆ ಇಲ್ಲಿ ತೋಟದಲ್ಲೆಲ್ಲ ಇದ್ದಾಗ ಸ್ವಲ್ಪ ನೆರಳು ಬಂದರೆ ಎಲ್ಲ ಕೆಲಸ ಮಾಡೋರಿಗೂ ಸ್ವಲ್ಪ ಸುಸ್ತು ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಮುಸುಂಬೆ ಹಣ್ಣಿನ ಮರ ನೋಡಿದ್ದೀರಾ ನೀವು? ಇಲ್ಲಿ ನೋಡಿ ಕಾಯಿ ಬಿಟ್ಟಿದೆ, ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ನೋಡಿ ಯಾವ ರೀತಿ ಇದೆ ಕಾಯಿ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಈ ರೀತಿ ಬಿಡೋದಕ್ಕೆಲ್ಲ ಕಾಯಿ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿರುತ್ತೆ. ಆದರೆ ಒಂದು ಸಲ ಬಂದು ಮಂಗಗಳು ನೋಡಿ ಹೋದ್ವು ಅಂದರೆ ಒಂದು ಕಾಯನ್ನು ಬಿಡದೆ ಎಲ್ಲ ಕಿತ್ತು ಬಿಸಾಕಿ ಹೋಗ್ತವೆ. ಹಲಸಿನ ಹಣ್ಣು ಎಲ್ಲ ಹಾಗೆ, ಮಾವಿನ ಹಣ್ಣು, ಹಲಸಿನ ಹಣ್ಣು, ಈ ರೀತಿ ಯಾವ ಹಣ್ಣಿದ್ರೂ ಅಷ್ಟೇ ಎಲ್ಲ ಕಿತ್ತು ಬಿಸಾಕಿ ಹೋಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಯಿ ಇದೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇವಾಗ ಕಾಣಿಸ್ತಾ ಇದೆಯಾ ಮುಸುಂಬೆ? ಕಾಣಿಸ್ತಾ ಇದೆಯಾ? ಇಲ್ಲಿದೆ ನೋಡಿ ಮೇಲೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ಹಣ್ಣಾಗೋಕ್ಕೆ ಮಂಗಗಳು ಬಿಟ್ಟರೆ ನಾವು ಒಂದೆರಡು ಮೂರು ಹಣ್ಣು ತಿನ್ಬೋದು. ಎಲ್ಲಾದರೂ ನೋಡಿಬಿಟ್ವು ಅಂದರೆ ನಮಗೆ ಹಣ್ಣಿಲ್ಲ, ಮಂಗಗಳಿಗೆ ಎಲ್ಲ ಹಣ್ಣು. ಹಾಗೆ ಇನ್ನೊಂದು ಮರ ಬಿದ್ದಿರೋ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಅಡಿಕೆ ಕಾಯಿ ಎಲ್ಲ ಬಿಟ್ಟು ಕೊನೆ ಬಿಟ್ಟಿತ್ತು ಅಂತ. ಆದರೆ ಅದು ಫುಲ್ಲು ಬೆಂಡಾಗಿ ಕೆಳಗೆ ಬಿದ್ದಿದೆ, ತುಂಡಾಗಿ, ಅರ್ಧ ಮರನೇ ತುಂಡಾಗಿದೆ ಗಾಳಿಗೆ. ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಎಷ್ಟು ಒಳ್ಳೆ ಮರ ಅಲ್ವಾ? ಈ ರೀತಿ ಮರ ಎಲ್ಲ ಈ ಥರ ಆದಾಗ ಎಷ್ಟು ಬೇಜಾರಾಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಯಿ ಇತ್ತು, ಕೊನೆ ಎಲ್ಲ ಹೀಗಾಗ್ಬಿಟ್ಟಿದೆ.
ಹಾಗೆ ಆ ಕಡೆನೂ ಕೂಡ ಬಿದ್ದಿದೆ ಬೇರೆ ಮರಗಳು ಕೂಡ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿತ್ತು, ಇನ್ನೂ ದೊಡ್ಡದಾಗಿ ತುಂಬ ಚೆನ್ನಾಗಿ ಆಗ್ತಿತ್ತು ಇದು ಮರ ಕೂಡ ತುಂಬ ಚೆನ್ನಾಗಿತ್ತು. ಈ ರೀತಿ ಮೇಲೆ ಅರ್ಧಕ್ಕೆ ಕಟ್ಟಾಗಿ ಬಿದ್ದಿದೆ ಕೆಳಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಳ್ಳಿಲೆಲ್ಲ ಹೇಗೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಹಾಗೆ ಇದೊಂದು ಇದೊಂದು ಗಿಡ ಇದೆ ನೋಡಿ, ನೋಡ್ಲಿಕ್ಕೆ ಒಳ್ಳೆ ಚೆನ್ನಾಗಿ ಹೂ ಬಿಡೋ ಥರ ಅನಿಸುತ್ತೆ. ಆದರೆ ಇದು ಕಳೆ ಗಿಡ, ಎಲ್ಲಿ ಹೋದರೂ ಒಂದು ಸಣ್ಣ ತುಂಡು ಬಂದು ತೋಟಕ್ಕೆ ಬಿದ್ದರೂ ಇದು ಇಡೀ ತೋಟ ತುಂಬ ಹರಡ್ಕೊಂಡ್ಬಿಡುತ್ತೆ. ಇದನ್ನ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಎಲ್ಲ ಕಡೆ. ಇದು ಮತ್ತು ಕೆಸ ಎರಡಿದ್ರೆ ಸಾಕು, ಭಾರೀ ಕಳೆ. ಇದರಿಂದ ಏನು ಪ್ರಯೋಜನ ಇಲ್ಲ ಈ ರೀತಿ. ಇದು ಹೂ ಮಾತ್ರ ನೋಡ್ಲಿಕ್ಕೆ ಇಷ್ಟು ಚೆನ್ನಾಗಿದೆ ಅಷ್ಟೇ. ಮತ್ತೆ ನೋಡ್ತಾ ಇರ್ಬೋದು ಅಲ್ಲಿ ಆ ಕಡೆ ಕೆಳಗಡೆ ನೀರು ಹೋಗೋ ಜಾಗ, ಅದು ಸೇತುವೆ ನೀರು ಬರುತ್ತಲ್ಲ ಅಲ್ಲೇ ಮೇಲ್ಗಡೆ ಇದು ನೋಡ್ತಾ ಇರ್ಬೋದು ನೀವು ಕೂಡ. ಓಕೆ ಫ್ರೆಂಡ್ಸ್, ಹಾಗೆ ಈಗ ಮುಂದಕ್ಕೆ ಹೋಗೋಣ. ಮಾವಿನ ಹಣ್ಣು ಕೂಡ ತುಂಬ ಇತ್ತು, ಮಾವಿನ ಹಣ್ಣು ಕೂಡ ತುಂಬ ಎಲ್ಲ ಬಿದ್ದು ಹೋಗಿ, ಅದಾದರೆ ಈಗಲ್ಲ ಬೇಸಿಗೆ ಟೈಮಲ್ಲಿ ನೋಡ್ತಾ ಇರ್ಬೋದು. ಇಲ್ಲೊಂದು ಮರ ಬಿದ್ದಿದೆ, ಇದೇ ರೀತಿ ತುಂಬಾ ಮರ ಬಿದ್ದಿದ್ದಾವೆ. ಒಂದ್ಸಲ ಔಷಧಿ ಹೊಡೆದಾದ್ಮೇಲೆ ಇದು ಬಿದ್ದಿರೋದು. ಫಸ್ಟ್ ಟೈಮ್ ಔಷಧಿ ಹೊಡೆಯುವಾಗ ಈ ಮರ ಚೆನ್ನಾಗೇ ಇತ್ತು. ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಎಷ್ಟೆಷ್ಟು ಒಳ್ಳೆ ಕೊನೆ ಎಲ್ಲ ಈ ರೀತಿ ಮರ ಬಿದ್ದರೆ ಎಷ್ಟು ಬೇಜಾರಾಗುತ್ತಲ್ವಾ. ಮರ ಅರ್ಧಕ್ಕೆ ಮುರ್ಕೊಂಡು ಬಿದ್ದಿರೋದು ನೋಡ್ತಾ ಇರ್ಬೋದು. ಇಲ್ಲಿಗೆ ಕಟ್ಟಾಗಿದೆ ಈ ಮರ. ಹಾಗೆ ಇಲ್ಲಿ ಈಚೆ ಸೈಡಿಗೆ ಬಂದೆ ನೋಡಿ, ಇಲ್ಲಿ ಇಲ್ಲೊಂದು ಮರ ಇದೆ. ಇದು ಏನಂತಾರೆ, ಕಂಚಿ ಕಂಚಿಕಾಯಿ ಅಂತಾರೆ. ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ಕಂಚಿಕಾಯಿ, ಕಂಚಿ ಹಣ್ಣು, ಕಂಚಿ ಸಾರು ಮಾಡ್ತಾರೆ, ಉಪ್ಪಿನಕಾಯಿ ಹಾಕ್ತಾರೆ. ಬಾಣಂತಿಯವರಿಗೆಲ್ಲ ಉಪ್ಪಿನಕಾಯಿ ಮಾಡಿ ಕೊಟ್ಟರೆ ತುಂಬ ಒಳ್ಳೆಯದಂತೆ ಇದು. ನೋಡ್ತಾ ಇರ್ಬೋದು, ಇದು ಕಂಚಿ ಹಣ್ಣಿನ ಮರ. ಸಾರು ಕೂಡ ತುಂಬಾ ಚೆನ್ನಾಗಾಗುತ್ತೆ ಇದ್ರದ್ದು. ಸೇಮ್ ನೋಡಲಿಕ್ಕೆ ಮೂಸಂಬೆ ಹಣ್ಣು, ಕಿತ್ತಳೆ ಹಣ್ಣಿನ ಗಿಡ ಮರದ ಥರನೇ ಇರುತ್ತೆ, ಅದೇ ರೀತಿಯೂ ಕೂಡ ಕಾಯಿ ಆಗುತ್ತೆ. ಆದರೆ ತುಂಬ ಹುಳಿ ಇರುತ್ತೆ ಇದು. ನೋಡ್ತಾ ಇರ್ಬೋದು ಇದರಲ್ಲೂ ಕೂಡ ಕಾಯಿ.
ಇಲ್ಲೆಲ್ಲ ಇನ್ನೊಂದು ವಾರದಲ್ಲಿ ಇಲ್ಲೆಲ್ಲ ನಟ್ಟಿ ಆಗುತ್ತೆ. ಅದು ಒಂದು ಕಡೆ ದೂರದಲ್ಲಿ ಹಸಿರು ಕಾಣಿಸ್ತಾ ಇದೆಯಲ್ಲ, ಅದು ಸಸಿ ಹಾಕಿರೋದು. ಅದನ್ನೆಲ್ಲ ಕಿತ್ಬಿಟ್ಟು ನೆಟ್ಟಿ ಮಾಡಬೇಕು ಇನ್ನು. ಹಾಯ್ ಫ್ರೆಂಡ್ಸ್, ನಾನು ಅವಾಗ ಹೇಳಿದ್ದೆ ಔಷಧಿ ಹೊಡಿಲಿಕ್ಕೆ ತೋಟಕ್ಕೆ ಹೋಗಬೇಕು ಅಂತ ಹೇಳಿ ಹೇಳಿದ್ದೆ. ಔಷಧಿ ಹೊಡಿಲಿಕ್ಕಂತಲೇ ತೋಟಕ್ಕೆ ಬಂದಿದ್ವಿ. ಬೆಳಿಗ್ಗೆ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಆ ಬಿಸಿಲು ನೋಡಿದರೆ ಈ ರೀತಿ ಮಳೆ ಬರುತ್ತೆ ಅಂತ ಯಾರೂ ಹೇಳೋಕ್ಕಾಗಲ್ಲ, ಅಷ್ಟು ಮಳೆ ಬಂದಿತ್ತು ಮಧ್ಯಾಹ್ನ ಅನ್ನುವಾಗ. ಒಂದು ಒಂದೂವರೆ ಗಂಟೆ ನಾವು ಬಂದು ಒಂದು ಅರ್ಧ ಡ್ರಮ್ ಔಷಧಿ ಹೊಡಿ ಹೊಡೆದಿದ್ದೀವಿ ಅಂತ ಅನ್ನುವಾಗ ತುಂಬ ಜೋರಾಗಿ ಮಳೆ ಬಂತು. ಮತ್ತು ನಾನು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತಿದ್ದು ಮತ್ತೆ ಬಂದೆ. ಮತ್ತು ಇನ್ನೊಂದು ಡ್ರಮ್, ಒಟ್ಟು ಎರಡು ಡ್ರಮ್ ಹೊಡಿಲಿಕ್ಕೆ ಔಷಧಿ ನಮಗೆ ತುಂಬಾ ಲೇಟ್ ಆಯಿತು. ಮಳೆ ಬರ್ಲಿಕ್ಕೆ ಹೋಗಿ ಮಳೆ ಬರೋ ಥರನೇ ಇರಲಿಲ್ಲ, ಆದರೆ ಅಷ್ಟು ಜೋರಾಗಿ ಮಳೆ ಬಂತು. ಹಾಗೆ ಇವತ್ತು ಅದಕ್ಕೆ ತುಂಬ ಲೇಟ್ ಆಯಿತು ಔಷಧಿ ಹೊಡೆದಿರೋದು. ಇವಾಗ ಸಿಕ್ಸ್ ತರ್ಟಿ ಆಗಿದೆ, ಇನ್ನೂ ತೋಟದಲ್ಲೇ ಇದ್ದೀವಿ. ಅಮ್ಮ ಮನೆಗೆ ಬಂದಿರೋದ್ರಿಂದ ನನಗೆ ಮಗುನ ಬಿಟ್ಟು ಬರ್ಲಿಕ್ಕೆ ಒಳ್ಳೇದಾಯಿತು, ಇಲ್ಲಾಂದರೆ ಕಷ್ಟ ಆಗ್ತಿತ್ತು ನಮಗೂ ಕೂಡ. ಇವತ್ತು ಔಷಧಿ ಹೊಡಿಲಿಕ್ಕೆ ಆಗ್ತಾ ಇರಲಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಎಲ್ಲ ಔಷಧಿ ಎಲ್ಲ ಹೊಡೆದು ಖಾಲಿಯಾಗಿದೆ. ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಕೇಳ್ತಾ ಇರ್ಬೋದು ನಿಮಗೆ ಹುಳಗಳೆಲ್ಲ ಕೂಗ್ತಾ ಇದೆ. ಕತ್ಲಾಗ್ತಾ ಬರುವಾಗ ಇದೇ ರೀತಿ ಮಲೆನಾಡಲ್ಲಿ ಇದೇ ರೀತಿ ಹುಳ ಎಲ್ಲ ಕೂಗುತ್ತೆ. ನಿಮಗೂ ಕೂಡ ಕೇಳ್ತಾ ಇದೆಯಾ? ಕಿರಿಕಿರಿ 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 ಕಿರಿ ಅಂತಿದೆ ನೋಡಿ. ಮತ್ತೆ ಕಪ್ಪೆಗಳು ಕೂಗ್ತಾ ಇದ್ದಾವೆ. ಹಾಗೆ ಗದ್ದೆ ಕೂಡ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ನೆಟ್ಟಿ ಆಗುತ್ತೆ. ಇನ್ನೇನು ಒಂದು ವಾರದಲ್ಲಿ ಫುಲ್ ನೆಟ್ಟಿ ಎಲ್ಲ ಆಗಿ ಫುಲ್ಲು ಇದೆಲ್ಲ ಕವರ್ ಆಗಿಬಿಡುತ್ತೆ. ನೋಡಿದ್ರೆ ಫ್ರೆಂಡ್ಸ್, ನೋಡಿ ಎಷ್ಟು ಹೊತ್ತಾಯಿತು ನಾನು ಬಂದು ಅಲ್ವಾ. ಎಷ್ಟು ಅಮ್ಮ ಬಂದಿರೋದ್ರಿಂದ ಈಗ ಬಿಟ್ಟಿದ್ದೀನಿ. ಔಷಧಿ ಎಲ್ಲ ಹೊಡೆದಾಯ್ತು, ಇನ್ನು ಮನೆಗೆ ಹೋಗಬೇಕು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇದು ಡ್ರಮ್ಮು ಅದು ಇದು ಎಲ್ಲ ತೊಳಿಲಿಕ್ಕಿದೆ, ಇನ್ನು ಅದನ್ನೆಲ್ಲ ತೊಳೆದು ತಗೊಂಡು ಹೋಗಬೇಕು. ಫ್ರೆಂಡ್ಸ್, ಆಮೇಲೆ ಸಿಗೋಣ, ಬಾಯ್ ಬಾಯ್. ಹೋಗುವಾಗ ಎಷ್ಟು ಬೆಳಕಿತ್ತು ಅಂತ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಎಷ್ಟು ಕತ್ಲಾಗಿದೆ ನೋಡ್ತಾ ಇರ್ಬೋದು. ಎಲ್ಲ ಕಡೆ ಹುಳಗಳು ಕಿರಿಕಿರಿ ಕಿರಿ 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 ಕಿಟಿ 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 ಅಂತ ಸೌಂಡ್ ಮಾಡ್ತಾ ಕೂಗ್ತಾನೆ ಇದ್ದಾವೆ. ನಾನು ಕೂಡ ಮನೆಗೆ ಹೋಗಿಲ್ಲ. ಈಗ ಮಗುನ ಮಲಗಿಸಿ ಅಮ್ಮನ ಜೊತೆ ಬಿಟ್ಟು ಬಂದಿದ್ದೆ. ಮಗು ಎದ್ದಿದ್ದಾನಂತೆ, ಫೋನ್ ಮಾಡಿದೆ, ಎದ್ದಿದ್ದಾನೆ ಆವಾಗಲೇ ಅಂತ ಹೇಳಿ ಹೇಳಿದರು. ಈಗ ನಾನು ಮನೆಗೆ ಹೋಗಬೇಕು. ನನಗೂ ಕೂಡ ಅಲ್ಲಿಂದ ಓಡಿ ಬಂದು ತೋಟದಿಂದ ಸುಸ್ತಾಯಿತು. ಬೇಗ ಬಂದು. ಗಂಡಸರಾದರೆ ಯಾವಾಗಲೂ ಮಕ್ಕಳನ್ನೆಲ್ಲ ಬಿಟ್ಟು ಹೊರಗಡೆ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೇನು ಅನ್ಸೋದಿಲ್ಲ. ನಾವು ತಾಯಂದರು ಹಾಗಲ್ಲ, ಮಕ್ಕಳನ್ನ ಮನೇಲಿ ಬಿಟ್ಟು ಬಂದರೆ ಮಕ್ಕಳು ಏನು ಮಾಡ್ತಾ ಇರ್ತಾರೋ, ಮಗು ಏನು ಮಾಡ್ತಾ ಇದೆಯೋ ಅನ್ನೋದು ಒಂದು ಟೆನ್ಷನ್ ಆಗ್ತಾ ಇರುತ್ತೆ ನಮಗೂ ಕೂಡ. ಈಗ ಅದೇ ನಾನು ಅವನ್ನ ಬಿಟ್ಟಿರೋದಿಲ್ಲ, ಹೆಚ್ಚಾಗಿ ನಾನು ನನ್ನ ಜೊತೆಗೇ ಕರ್ ಕರ್ಕೊಂಡು ಬರ್ತಾ ಇದ್ದೆ. ಆದರೆ ಇವತ್ತು ನಾನು ಬಿಟ್ಟು ಬಂದಿದ್ನಲ್ಲ, ಇವಾಗ ಎಷ್ಟೊತ್ತಿಗೆ ಹೋಗಿ ನನ್ನ ಮಗು ಮುಖ ನೋಡ್ತೀನಿ ಅಂತ ನನಗಾಗಿದೆ. ಮಗಳು ಕೂಡ ಸ್ಕೂಲಿಂದ ಬಂದಿದ್ದಾಳಂತೆ. ಅಮ್ಮನಿಗೆ ಫೋನ್ ಮಾಡಿ ಕೇಳಿದಾಗ ಹೇಳಿದರು ಮಗಳು ಬಂದಿದ್ದಾಳೆ ಅಂತ ಹೇಳಿ. ಅದೇ ಇವಾಗ ಏಳು ಗಂಟೆ ಆಗ್ತಾ ಬಂತು, ಈಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಕೂಡ, ನನಗೂ ಕೂಡ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ತೋಟದಲ್ಲಿ. ಹಾಗೆ ಎಲ್ಲ ಬಂದು ಬಂದು ನನಗೂ ಕೂಡ ಸುಸ್ತಾಗಿದೆ. ಇವಾಗ ಹೋಗಬೇಕು, ಈಗ ಹೋಗಿ ಹಾಲು ಕರಿಬೇಕು ಒಂದು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಓಕೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತೀನಿ. Okay, bye bye.